ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆಯ ಬಗ್ಗೆಯೇ ಚರ್ಚೆ ನಡೀತಾ ಇದೆ. ಸೆಪ್ಟೆಂಬರ್ ನವೆಂಬರ್ ಕ್ರಾಂತಿಯ ಮಾತುಗಳು ಜೋರಾಗಿವೆ. ಈ ನಡುವೆಯೇ ಇದೀಗ ಸಿದ್ದರಾಮಯ್ಯ ಅವರ ಜಾತಕದಲ್ಲಿನ ಆ ಎರಡು ಶಕ್ತಿಗಳು ಅವರಿಗೆ ಫುಲ್ ಸಪೋರ್ಟ್ ಆಗಿ ನಿಂತಿವೆ ಎನ್ನುವುದು ಬಯಲಾಗಿದೆ. ಪ್ರಮುಖವಾಗಿ ಸಿದ್ದರಾಮಯ್ಯ ಈ ಏಳ್ಗೆಗೆ ಶನೈಶ್ವರ ಸ್ವಾಮಿಯ ಅನುಗ್ರಹವೇ ಕಾರಣ ಅಂತ ಜ್ಯೋತಿಷ್ಯ ಹೇಳ್ತಾ ಇದೆ. ಇಲ್ಲಿಯವರೆಗಿನ ಅವರ ಸಫಲತೆಗಳನ್ನ ಗಮನಿಸಿದಾಗ ಶನೈಶ್ವರ ಹಾಗೂ ಚಂದ್ರ ಗ್ರಹಗಳು ಅವರ ಜೀವನದಲ್ಲಿ ಸಾಕಷ್ಟು ಬೆಂಬಲಿಸುತ್ತಾ ಬಂದಿವೆ. ಇದೇ ಕೃಪೆಯಿಂದ ಸಿದ್ದರಾಮಯ್ಯ ಅವರನ್ನ ಶನಿ ಹಾಗೂ ಚಂದ್ರಗಳು ಇವರನ್ನ ಮೇಲಕ್ಕೆತ್ತಿ ಸಿಎಂ ಗಾದಿಯವರೆಗೆ ಕರೆದುಕೊಂಡು ಹೋಗಿವೆ. ಮಾತಿನಲ್ಲಿ ಒರಟುತನವಿದ್ರೂ ನಿರ್ಧಾರಗಳಲ್ಲಿ ಸ್ಪಷ್ಟತೆ ಹಾಗೂ ಗಟ್ಟಿತನವಿರುತ್ತದೆ. ಇದಕ್ಕೆ ಚಂದ್ರಗ್ರಹವೇ ಕಾರಣವಾಗಿದೆ ಅಂತ ಜ್ಯೋತಿಷ್ಯ ಒತ್ತಿ ಹೇಳ್ತಾ ಇದೆ. ಕಳೆದ 2013ರಿಂದ 2018ರ ತನಕ ಸಿದ್ದರಾಮಯ್ಯ ತನ್ನದೇ ಆದ ಶಕ್ತಿಯನ್ನ ಬೆಳೆಸಿಕೊಂಡಿದ್ರು. ಇಲ್ಲಿಯವರೆಗೆ ಮುಖ್ಯಮಂತ್ರಿ ಪಟ್ಟದಲ್ಲಿ ಕೂತು ಮಿಂಚುವಂತೆ ಮಾಡಿದ್ದು ಇದೇ ಶನಿಗ್ರಹ ಎನ್ನುವುದು ಗಮನಾರ್ಹ. ತುಲಾರಾಶಿಯಲ್ಲಿ ಪರಮೋಚ್ಚ ಶಕ್ತಿಯನ್ನ ಹೊಂದಿದ್ದ ಶನಿಗ್ರಹ ಸಿಎಂ ಕುರ್ಚಿಗೆ ಸಹಕರಿಸಿತ್ತು. ಆದ್ರೆ ಬೆಂಕಿಯ ರಾಶಿಯಾದ ಧನಸ್ಸಿಗೆ ಶನಿ ಬಂದಾಗ ಸಿದ್ದರಾಮಯ್ಯ ದುರ್ಬಲರಾದ್ರು. ಇದೇ ಸಮಯದಲ್ಲಿ ನೋಡಿ, ಮೈಸೂರಿನಲ್ಲಿ ಸೋತ್ರು, ಬಾದಾಮಿಯಲ್ಲಿ ಕಡಿಮೆ ಮತಗಳಿಂದ ಗೆದ್ರು. ಆದ್ರೆ ಶನಿ ಧನಸ್ಸಿನಲ್ಲಿದ್ದಾಗ ಸಿಎಂ ಆಗ್ಲಿಲ್ಲ. ಇದರ ಪರಿಣಾಮ ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಅಸ್ತಿತ್ವಕ್ಕೆ ಬಂದಿತ್ತು. ಆಗ ಸಿದ್ದರಾಮಯ್ಯ 14 ತಿಂಗಳುಗಳ ಕಾಲ ತಮ್ಮದೇ ಆದ ತಂತ್ರಗಾರಿಕೆಗೆ ಚಂದ್ರಗ್ರಹ ಸಹಕರಿಸಿತ್ತು. ವ್ಯವಹಾದಾನದಿಂದ ಮುಂದಿನ ಸಿದ್ಧತೆಯಲ್ಲಿ ತೊಡಗಿಕೊಂಡಿದ್ದರು. ಬಳಿಕ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಸರ್ಕಾರ ಪತನವಾಗಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುತ್ತದೆ. ಆಗ ಮತ್ತೆ ಸಿದ್ದರಾಮಯ್ಯ ಪವರ್ಫುಲ್ ಆಗಿ ವಿಪಕ್ಷ ನಾಯಕನಾಗುತ್ತಾರೆ. ಬಳಿಕ ಮತ್ತೆ 2023ಕ್ಕೆ ಇದೇ ಶನಿಗ್ರಹ ಸಿದ್ದರಾಮಯ್ಯ ಅವರ ಕೈ ಹಿಡಿದು ಸಂಪೂರ್ಣ ಬೆಂಬಲಕ್ಕೆ ನಿಲ್ಲುತ್ತದೆ. ನಿಶ್ಚಿತವಾಗಿಯೂ ಅವರ ಅಹಿಂದ ಕಾರ್ಡ್ ಲೆಕ್ಕಾಚಾರ ವರ್ಕೌಟ್ ಆಗಿತ್ತು. ರಾಜ್ಯದಲ್ಲಿ ಅಹಿಂದಕ್ಕೆ ಶಕ್ತಿ ತುಂಬಿದ ಪರಿಣಾಮ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಮಕಡೆ ಮಲಗಲು ಒಂದ್ ರೀತಿಯಾಗಿ ಕಾರಣವಾಗಿತ್ತು. ಇನ್ನು ಬಳಿಕ ಮತ್ತದೇ ಸಿದ್ದರಾಮಯ್ಯ ರಾಜ್ಯದ ಸಿಎಂ ಆಗಿ ಎರಡನೇ ಬಾರಿಗೆ ಅಧಿಕಾರಕ್ಕೆ ಬರುತ್ತಾರೆ. ಹೀಗಿರುವಾಗ 2025ರ ಮಾರ್ಚ್ ತಿಂಗಳ ಅಂತ್ಯದಲ್ಲಿ ಶನಿಗ್ರಹ ಮೀನ ರಾಶಿಗೆ ಪ್ರವೇಶವನ್ನ ತಗೊಳ್ಳುತ್ತೆ. ಈ ಕಾರಣಕ್ಕಾಗಿಯೇ ಸಿದ್ದರಾಮಯ್ಯ ಅವರಿಗೆ ಆರ್ಸಿಬಿ ಕಾಲ್ ತುಳಿತ ಕ್ರಿಕೆಟ್ ಚೆಂಡಿನಂತೆ ಬಡಿದುಕೊಂಡಿತ್ತು. ಸುರ್ಜೇವಾಲಾ 1-to-1 ಮೀಟಿಂಗ್ಗಳು ಸಿದ್ದರಾಮಯ್ಯ ಅವರಿಗೆ ತಲೆನೋವಾದವು. ಅಲ್ಲದೆ ಆಂಗ್ಲ ಚಾನೆಲ್ ಕರೆಯಿಸಿ 5 ವರ್ಷ ನಾನೇ ಸಿಎಂ ಅಂತ ಹೇಳುವ ಸ್ಥಿತಿ ಅವರಿಗೆ ಬಂತ. ಹೀಗೆ ಅನೇಕ ತಾಪತ್ರಯಗಳ ನಡುವೆ ಸಿದ್ದರಾಮಯ್ಯ ಇದ್ದಾರೆ. ಇನ್ನು ಅಧಿಕಾರದ ವಿಚಾರದಲ್ಲಿ ಒದ್ದು ಪಡೆಯಬೇಕು ಎಂಬ DK Shivakumar ಹೇಳಿಕೆ ಸಿದ್ದು ಗಲಿಬಿಲಿಗೆ ಕಾರಣವಾಗಿತ್ತು. ಸದ್ಯ 2025ರ ಏಪ್ರಿಲ್ ಆರಂಭದಿಂದ 2026ರ ಮಕರ ಸಂಕ್ರಾಂತಿಯವರೆಗೆ ಹಲವು ರೀತಿಯ ಬಿಕ್ಕಳಿಕೆಗಳನ್ನ ಸಿದ್ದರಾಮಯ್ಯ ಎದುರಿಸುವ ಸಾಧ್ಯತೆಗಳು ಬರುತ್ತವೆ. ಈಗ ಪೂರ್ವಭದ್ರ ನಕ್ಷತ್ರ ಮಂಡಲದಲ್ಲಿ ತೆವಲಾಡ್ತಾ ಇದ್ದಾನೆ. ಸದ್ಯದ ವಾತಾವರಣ ಸಿದ್ದರಾಮಯ್ಯ ಅವರಿಗೆ ವಿರುದ್ಧವಾಗಿದೆ. ಶನಿಗ್ರಹ ಕಾಲ ಪುರುಷನ ನಷ್ಟದ ಸ್ಥಳದಲ್ಲಿದೆ. ರಾಹುವಿನ ಜೊತೆಗೂ ಶನಿ ನಿಗೂಢವಾಗಿ ಕೈ ಜೋಡಿಸಿದ್ದಾನೆ.
ಹೀಗಾಗಿ ಯಾವುದೇ ಸಂದರ್ಭದಲ್ಲಾದರೂ ದೊಡ್ಡ ಮಟ್ಟದ ಸವಾಲು ಇವರಿಗೆ ಬರಬಹುದು. ಅನಿರೀಕ್ಷಿತ ಗಂಡಾಂತರಗಳಿಂದ ಕಾಂಗ್ರೆಸ್ ಪಕ್ಷದ ಇಬ್ಬಾಗಕ್ಕೂ ಕಾರಣವಾಗಬಹುದು ಅಂತ ಜ್ಯೋತಿಷ್ಯದಲ್ಲಿ ಎಚ್ಚರಿಕೆ ಕೊಡಲಾಗಿದೆ. ಒಂದು ಮಧ್ಯಂತರ ಚುನಾವಣೆ ಬಂದ್ರೆ ಅವರಿಗೆ ಇರುವ ಚಂದ್ರ ಬಲದಿಂದ ಯಾರು ಆ ಚುನಾವಣೆಗೆ ಒಪ್ಪೋದಿಲ್ಲ. 2026ರ ಫೆಬ್ರವರಿ ತಿಂಗಳವರೆಗೆ Siddaramaiah ಅವರಿಗೆ ಸುಡುವ ಕೆಂಡದ ಮೇಲೆ ಇರಬೇಕಾದ ಸ್ಥಿತಿ ಯಾವ ಕ್ಷಣದಲ್ಲಾದ್ರೂ ನಿರ್ಮಾಣವಾಗಬಹುದು ಎನ್ನುವುದು ಅವರ ಪಾಲಿಗೆ ಕಹಿಯ ವಿಚಾರವಾಗಿದೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.